ತುಂಬ ಸೊಗಸಾಗಿತ್ತು. ಪ್ರತಿಯೊಬ್ಬರೂ ಮನಸ್ಸು ತುಂಬಿ ಹಾಡ್ತಾ ಇದ್ರು, ಪ್ರತಿಯೊಬ್ಬರು ಮನಸ್ಸು ತುಂಬಿ ಮಾತಾಡ್ತಾ ಇದ್ರು. ಆದರೆ ಇದು ಅವರ ಒಂದು ಪರಿಚಯ ಅಷ್ಟೇ ಈ ವೇದಿಕೆ ನಮ್ಮೆಲ್ಲರಿಗೂ, ಸ್ಪೆಷಲಿ ಬೆಂಗಳೂರಿಂದ ಬಂದಿರುವಂಥ ನಮಗೆ ಇದೊಂದು ಪರಿಚಯ. ಆದರೆ ನೀವು ವೇದಿಕೆ ಮೇಲೆ ಹೋದಾಗ ಹೇಗಿರ್ತೀರಿ ಅದು ನನಗೆ ಗೊತ್ತಿಲ್ಲ. ಇಲ್ಲಿ ಮಾಮೂಲಾಗಿ ನಿಂತು ನಿಮ್ಮ ಪಾಡು ನೀವು ಹಾಡ್ತಾ ಇದ್ದೀರಿ. ಆದರೆ ನಿಮ್ಮ ವೇದಿಕೆ ಯಾವುದು, ಅದು ಹೇಗೆ ನೀವು ಅದನ್ನು ರೂಪಿಸ್ತೀರಾ, ನಿಮ್ಮ ವೇದಿಕೆ ಹೇಗೆ ರೂಪಿಸ್ತೀರಾ, ನಿಮ್ಮ ವೇಷಭೂಷೆಗಳೇನು, ಇದು ಯಾವುದೂ ನನಗೆ ಪರಿಚಯ ಇಲ್ಲ. ನನಗೆ ಪರಿಚಯ ಇರೋದು ಎಲ್ಲಮ್ಮನ ಪದ, ಚೌಡಿ ಚೌಡಿಕೆ, ಕೃಷ್ಣ ಪಾರಿಜಾತ, ಆಮೇಲೆ ಕಿಂದರ ಜೋಗಿಯರಾಟ, ಮತ್ತು ಅಲ್ಲ ನನಗೆ ಪರಿಚಯ ಇರೋದು ಗೊಂದಲಿಗರ ಆಟ. ಬುಡು ಬುಡುಬುಡಿಕೆಯವರನ್ನು ನೋಡಿದ್ದೇನೆ. ಅವರು ಮನೆ ಮುಂದೆ ಬಂದು ಶಕುನ ಹೇಳೋದನ್ನು ಕೇಳಿದ್ದೆ. ಬೆಳಗಿನ ಜಾವ ಐದು ಗಂಟೆಗೆ ಮನೆ ಮುಂದೆ ಬಂದು ಶಕುನ ಹೇಳೋದನ್ನು ಕೇಳಿದ್ದೆ. ಸೊ ಈ ಥರದನ್ನು ನಾನು ನೋಡಿದವರು. ಆದರೆ ನಾನು ನೋಡಿದಾಗ ಬುಡುಬುಡಿಕೆಯವರ ವೇಷಭೂಷ, ಆಮೇಲೆ ಜಂಗಮ ಅಂತ ಒಬ್ಬರು ಬರೋರು, ಅವರು ಮನೆಗೆ ಬಂದು ಭಿಕ್ಷೆ ಕೇಳೋರು. ಹ್ಞೂ ಜಂಗಮ ಕಂಸಾಳ ಜಂಗಮ ಜಂಗಮ ಕೈನಲ್ಲಿ ತ್ರಿಶೂಲ ಇಟ್ಕೊಂಡು, ಕಾಲಿಗೆ ಗಂಟೆ ಕಟ್ಕೊಂಡು, ವಿಭೂತಿ ಹೊಡ್ಕೊಂಡು, ಹೆಚ್ಚು ಕಡಿಮೆ ಶಿವನ ಅವತಾರ ಅಂತ. ಸೊ ಆಮೇಲೆ ಹಾಲಕ್ಕಿ ಶಾಸ್ತ್ರ ಹೇಳೋರು, ಬೆಳಗ್ಗಿನ ಜಾವ ಧನುರ್ಮಾಸದಲ್ಲಿ ಬರ್ತಾರೆ. ಆಮೇಲೆ ದಾಸಯ್ಯ, ಇಂಥವ್ರನ್ನ ನೋಡಿದ್ದೀವಿ ನಾವು. ಆಮೇಲೆ ಕರಪಾಳ ಮೇಳ, ಅದು ಈ ಕಡೆ ಇಲ್ಲ ಕರಪಾಳ ಮೇಳ. ಕರಪಾಳ ಮೇಳ ಅಂತಂದರೆ ಇಲ್ಲಿ ಒಬ್ಬ ಕಲಾವಿದ ನಿಂತಿರ್ತಾನೆ, ಅವನು ಏನೋ ಕೈ ಸನ್ನೆ ಮಾಡಿ ಒಂದು, ಸೊ ಅಲ್ಲಿ ಆಡಿಯನ್ಸ್ ಒಂದು ಕೈ ಸನ್ನೆ ಮಾಡ್ತಾರೆ, ಅದಕ್ಕೆ ಇವರು ಉತ್ತರ ಹೇಳ್ತಾರೆ, ಕರಪಾಳ ಮೇಳ. ಸೊ ಈ ಥರದ ಒಂದು ಅದೊಂದು ತರನಾದಂಥ ಒಂದು ಜನಪದ. ಆದರೆ ಇದೆಲ್ಲ ನಶಿಸಿ ಹೋಗ್ತಾ ಇದೆ. ಈಗ ನಮ್ಮಲ್ಲಿರುವಂತಹದ್ದು ಬಹಳ ಕಡಿಮೆ. ಯಾತಕ್ಕೆ ಕಡಿಮೆ ಆಯಿತು? ಒಂದು ನನಗೆ ತಿಳಿದ ಹಾಗೆ, ಇದು ಯಾತಕ್ಕೆ ನಾನು ನನಗೆ ತಿಳಿದ ಹಾಗೆ ಅಂತ ಹೇಳ್ತಿದ್ದೀನಿ ಅಂದರೆ, ವೃತ್ತಿ ಕಂಪನಿ ಈ ಥರದ ಒಂದು ಏಟು ಬಿದ್ದಿದೆ ವೃತ್ತಿ ಕಂಪನಿಗೆ. ವೃತ್ತಿ ಕಂಪನಿಯವರು ಅವರದ್ದೇ ಆದಂಥ ರೀತಿಯಲ್ಲಿ ಆಧುನಿಕತೆಯ ಜೊತೆ ಜೊತೆಯಲ್ಲಿ ಅವರು ಬದಲಾಗ್ತಾ ಹೋಗಿದ್ದಿದ್ದರೆ ಆಗ್ತಾ ಇತ್ತು, ಚೆನ್ನಾಗಿ ನಿಲ್ತಾ ಇತ್ತು. ಆದರೆ ಸಿನಿಮಾ ಜೊತೆಯಲ್ಲಿ ಕಾಂಪಿಟೇಷನ್ ಮಾಡೋಕ್ಕೆ ಹೋದರು. ಸೊ ಆದ್ದರಿಂದ ಅದು ಸ್ವಲ್ಪ ನಶಿಸ್ತಾ ಹೋಯಿತು ನನಗೆ ತಿಳಿದ ಮಟ್ಟಿಗೆ. ಯಾವುದು ಕಾಂಪಿಟೇಷನ್ಗೆ ಸಿನಿಮಾ ಜೊತೆಯಲ್ಲಿ ಕಾಂಪಿಟೇಷನ್ ಮಾಡೋಕ್ಕೆ ಹೋಗಲಿಲ್ಲ ಅಂಥವ್ರು ಈಗಲೂ ಇದ್ದಾರೆ. ಲೈಕ್ ಚಿಂದೋಡಿ ವೀರಪ್ಪನವರ ಕಂಪನಿ, ಇದು ನಿಮಗೆ ಗೊತ್ತು, ಅಲ್ಲಿ ಹತ್ತು ಕಂಪನಿಗಳು ಬರ್ತವೆ. ಯಾವುದು ಜಾತ್ರೆ ಅದು?
ಬಾದಾಮಿ.
ಬನಶಂಕರಿ ಜಾತ್ರೆಯಲ್ಲಿ ಹತ್ತು ಹದಿನೈದು ಕಂಪನಿಗಳು ಈಗಲೂ ಬರ್ತವೆ. ಈಗಲೂ ಬಹಳ ಸೊಗಸಾಗಿ ನಡೆಯುತ್ತೆ. ನಮಗೆಲ್ಲರಿಗೂ ಆಶ್ಚರ್ಯ ಆಗೋದು ಏನಪ್ಪ ಅಂತಂದರೆ, ನಾವು ಕಷ್ಟಪಟ್ಟು, ಅಂದರೆ ನಾವು ಆಧುನಿಕರು ಏನು ನಾಟಕ ಮಾಡ್ತೀವಿ, ಅದು ಒಂದು ನಮ್ಮ ಒಂದು ರಂಗ ಪ್ರೇಕ್ಷಕ ಗೃಹ ತುಂಬೋದು ಯೋಚನೆ ಮಾಡುತ್ತೆ, ತುಂಬಲಿಲ್ವಲ್ಲ ತುಂಬಲಿಲ್ವಲ್ಲ ಅಂತ. ಆದರೆ ವೃತ್ತಿ ಕಂಪನಿ ಅವ್ರು ಈಗಲೂ ಹೇಳ್ತಾರೆ, ದಿನಕ್ಕೆ ಒಂದು ಲಕ್ಷ ದುಡಿತೀವಿ ನಾವು ಅಂತ. ವೃತ್ತಿ ಕಂಪನಿಯವ್ರು ಹೇಳ್ತಾರೆ, ದಿನಕ್ಕೆ ಒಂದು ಲಕ್ಷ ದುಡಿತೀವಿ ನಾವು ಅಂದರೆ ತಿಂಗಳಾನುಗಟ್ಟಲೆ ಅವ್ರು ಮಾಡ್ತಾರೆ. ಇನ್ನೇನು ಸಿನಿಮಾದವ್ರನ್ನ ಕರೆಸಿ ಮಾಡೋದಲ್ಲ, ಅವರೇ ನಾಟಕ ಮಾಡ್ತಾರೆ. ಅವರ ಕಂಪ್ನಿನಲ್ಲೇ ಜನ ಉಳ್ಕೋತಾರೆ. ಉಳ್ಕೊಂಡು ಅವರು ಅಲ್ಲಿಂದ ಅವರು ಅಭಿವೃದ್ಧಿ ಆಗ್ತಾರೆ. ಅವರು ಹೊಟ್ಟೆಪಾಡು, ಇದೊಂಥರ ಹೊಟ್ಟೆಪಾಡೆ, ಹೊಟ್ಟೆ ಚೀಲ ತುಂಬಬೇಕು ಅಂತ ಅವರು ಶ್ರಮಿಸ್ತಾರೆ. ಅದಕ್ಕೆ ತಕ್ಕನಾಗಿ ಜನ ಅವರಿಗೆ ಪುರಸ್ಕಾರ ಕೊಡ್ತಾರೆ, ಅಂದರೆ ಬಂದು ನೋಡ್ತಾರೆ ನಾಟಕ. ಈ ಥರದನ್ನು ನಾನು ನೋಡಿದ್ದೀನಿ ವಿನಃ ಇವು ನನಗೆ ಹೊಸದು. ಕಿಂದ್ರಿ ಜೋಗಿಯರ ಆಟ ಅಂತ ನೋಡಿದ್ದೀನಿ ನಾನು. ಅದರಲ್ಲಿ ಏಕತಾಳನೂ ಇರುತ್ತೆ, ಕಿಂದ್ರಿ ಇರುತ್ತೆ, ತಾಳ. ಮೂರು ಜನ ಮರದ ಕೆಳಗಡೆ, ಆಲದ ಮರದ ಕೆಳಗಡೆ ನಿಂತು, ಅರಳಿ ಮರದ ಕೆಳಗಡೆ ನಿಂತು ಹಾಡ್ತಾ ಕತೆ ಹೇಳ್ತಾ ಹೋಗ್ತಾರೆ. ಇವೆಲ್ಲ ಮಹಾಭಾರತದ ಒಂದು ಉಪಕಥೆಗಳನ್ನು ಹೇಳ್ತಾ ಹೋಗ್ತಾರೆ. ಇದು ಕತೆ ಹೇಳೋದು, ನರೇಟಿವ್ ಫಾರ್ಮ್, ಕತೆ ಹೇಳೋದು. ಬಹಳ ಸೊಗಸಾಗಿ ಕತೆ ಹೇಳ್ತಾ ಹೋಗ್ತಾರೆ. ಅವ್ರು ಏನು ಹೇಳ್ತಾರೆ ಅದು ಅರ್ಥ ಆಗುತ್ತೆ, ಅರ್ಥ ಆಗುವ ಹಾಗೆ ಹೇಳ್ತಾ ಹೋಗ್ತಾರೆ. ಇದು ತುಂಬ ಸೊಗಸಾಗಿರುತ್ತೆ. ಇದನ್ನೇ ನಾನು ನೋಡಿದ್ದೀನಿ. ಆದರೆ ಇವತ್ತು ತುಂಬ ಖುಷಿಯಾಯಿತು ಒಂದು ಥರದಲ್ಲಿ. ಎಲ್ಲ ನಿಮ್ಮ ನಿಮ್ಮ ಒಂದು ಕಲೆಗಳನ್ನು ಬಹಳ ಪ್ರೀತಿಯಿಂದ ನೀವು ಅದನ್ನು ಎಲ್ಲರ ಮುಂದೆ ಪ್ರದರ್ಶನ ಮಾಡಿದ್ದೀರ. ಅಭಿನಂದನೆಗಳು. ತುಂಬ ಖುಷಿಯಾಯಿತು. ಅಭಿನಂದನೆಗಳು.
ಪ್ರಶ್ನೆ ಕೇಳೋದು.